ನಮಸ್ಕಾರ, ನನ್ನ ಹೆಸರು ಸಂತೋಷ್ ಸಿಂಹ ಅಂತ. ಇವತ್ತೇನು ಮಣಿಕಂಠ ಅನ್ನ ಒಂದು ಸಿನಿಮಾ ಮಾಡಿದ್ದೀವಿ. ಇದು ನಿಜವಾದ ಕತೆ, ನಡೆದಿರುವಂತ ಕತೆ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಮಣಿಕಂಠ ಟೈಟ್ಲಲ್ಲೇ ನಿಮ್ಗೆಲ್ಲ ಗೊತ್ತಿದೆ ಏನು ಪವರ್ ಇದೆ ಅಂತ. ಆ ಮಣಿಕಂಠ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಪವಾಡ ಮಾಡಿದ್ದಾರೆ. ಅಂದ್ರೆ ಕೆಲವೊಂದು ಪವಾಡಗಳು ನೋಡಿದಾಗಷ್ಟೇ ಗೊತ್ತಾಗೋದು, ನಾವು ಹುಡುಕ್ತಾ ಹೋದ್ರೆ ಆ ಪವಾಡ ಮುಗಿಯೋದೇ ಇಲ್ಲ. ಏನ್ ನಾವು ನಿಜವಾದ ಕತೆ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ನನ್ನ ಡೈರೆಕ್ಷನ್ ಕೂಡ ಮಾಡ್ತಾ ಇದ್ದೀನಿ, ಜೊತೆಗೆ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಕೆಲವೊಂದು ನಮ್ಮ ಕುಟುಂಬದಲ್ಲಿ ನಡೆದಿರುವಂತ ಕತೆ ಕೂಡ ಸೇರಿಸ್ಕೊಂಡಿದ್ದೀವಿ. ಅಯ್ಯಪ್ಪ ಸ್ವಾಮಿಗೆ ನಾನು ಕೂಡ ಒಂದು 25 ವರ್ಷ ಹೋಗಿದ್ದೀನಿ ದೇವ್ರಿಗೆ. ಇದರಲ್ಲಿ ನಾನು ಕೂಡ ಒಂದು 23 ವರ್ಷ ದೊಡ್ಡಪದ ಹೋಗಿದ್ದೀನಿ ಅಯ್ಯಪ್ಪ ಸ್ವಾಮಿಗೆ. ಈ ದೊಡ್ಡಪದ ಹೋಗಿರೋದ್ರಲ್ಲಿ ನನಗೆ ಕೆಲವು ಆ ಭಗವಂತ ಕೊಟ್ಟಿರೋಂಥದ್ನ ಈ ಸಿನಿಮಾದಲ್ಲಿ ತೋರ್ಸಿದ್ದೀನಿ. ಪವಾಡಗಳು ತುಂಬಾ ನಡೆದಿದೆ ಇಲ್ಲಿ. ಪವಾಡ ಇನ್ನೊಂದು ಏನಂದ್ರೆ, ನಾನು 12ನೇ ತಾರೀಕು ಅಯ್ಯಪ್ಪ ಸ್ವಾಮಿಗೆ ಜರ್ನಿ ಮಾಡ್ತೀನಿ, ದೊಡ್ಡಪಾದ ಜರ್ನಿ ಮಾಡ್ತೀನಿ ಯಾವಾಗ್ಲೂನು. ನನ್ನ ಅದೇ ತಿಂಗಳು ಅದೇ ಡೇಟ್ಗೆನೆ ನಮ್ಮ ಮಗನ ಹುಟ್ಟಿರೋದು ಇಲ್ಲಿ. ಸೊ ಈ ತರ ಕೆಲವೊಂದು ಪವಾಡಗಳು ನಡೆದಿದೆ. ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಇವತ್ತು ನಾನು ನಾಯಕ ನಟನಾಗಿ ಕೂಡ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಅಯ್ಯಪ್ಪನ ಆಶೀರ್ವಾದ, ಆ ಅಯ್ಯಪ್ಪನ ಆಶೀರ್ವಾದನೇ ಕಾರಣ. ಏನು ಈ ಚಿತ್ರದಲ್ಲಿ ಮಾಡ್ತಾ ಇದ್ದೀವಿ, ತಾಯಿ ಸೆಂಟಿಮೆಂಟು ತುಂಬಾ ದಿವಸ ಆಗಿದೆ ತಾಯಿ ಸೆಂಟಿಮೆಂಟ್ ತೋರಿಸಿ. ಇದ್ರಲ್ಲಿ ನಾವು ಅಯ್ಯಪ್ಪ ಸ್ವಾಮಿ ಚಿತ್ರದಲ್ಲಿ ತಾಯಿ ಪಾತ್ರ ಇಲ್ಲಿ ಮಾಡ್ತಾ ಇದ್ದಾರೆ, ಜೀವ ತುಂಬ್ತಾ ಇದ್ದಾರೆ. ತುಂಬಾ ಪವರ್ಫುಲ್ ಆಗಿ ತಾಯಿ ಸೆಂಟಿಮೆಂಟ್ ಕೂಡ ತೋರಿಸ್ತಾ ಇದ್ದೀವಿ. ಅಯ್ಯಪ್ಪನ ಕತೆ ಕೂಡ ತುಂಬಾ ಚೆನ್ನಾಗಿ ತಂದಿದ್ದೀವಿ, ಅಯ್ಯಪ್ಪನ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದೀವಿ. ಈ ತರ ಕತೆಗಳು, ಅಯ್ಯಪ್ಪನ ಕತೆಗಳು ಸುಮಾರು ವರ್ಷ ಆಗೋಯ್ತು. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಯ್ಯಪ್ಪನ ಕತೆ ದೇವ್ರ ಸಿನಿಮಾ ಮಾಡದೆ ತುಂಬಾ ವರ್ಷಗಳಾಗೋಯ್ತು. ನಾವು ಜನರು, ಅಯ್ಯಪ್ಪ ಸ್ವಾಮಿ ಭಕ್ತರು ಎಷ್ಟು ಜನ ಇದ್ದಾರೆ, ಪ್ರತಿ ಒಬ್ಬರು ಕೂಡ ನಮ್ಗೆ ಈ ಮಣಿಕಂಠನ್ಗೆ ಸಿನಿಮಾಗೆ ಆಶೀರ್ವಾದ ನೀವು ಮಾಡಿದ್ರೆ ವರ್ಷ ವರ್ಷ ಕೂಡ ನಾವು ಇದೇ ತರ ಮಣಿಕಂಠ ಸಿನಿಮಾ, ಅಯ್ಯಪ್ಪನ ಸಿನಿಮಾ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರು ಆಶೀರ್ವಾದ ಕೂಡ ಇರಬೇಕು. ಏನು ಇವತ್ತು ನಮ್ಮ ಹೊಸ ತಂಡ ಒಂದು ಕಟ್ಕೊಂಡು ಇವತ್ತು ಸಿನಿಮಾ ಮಾಡ್ಬೇಕಂದ್ರೇನೆ ಕಷ್ಟ ಇದೆ. ಕನ್ನಡ ಇಂಡಸ್ಟ್ರಿಲಿ ಎಲ್ಲಾರ್ಗು ಗೊತ್ತಿರೋ ತರ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆಲ್ರೆಡಿ ಸಿನಿಮಾ ಅಂದ್ರೇನೆ ಎದುರ್ಕೊಂತಾರೆ ಜನರು. ಅಂದ್ರೆ ಇವಾಗ ಇವಾಗ ಒಂದು ಗೊತ್ತಿದೆ ಏನಂದ್ರೆ, ಸಿನಿಮಾ ಚೆನ್ನಾಗ್ ಮಾಡಿದ್ರೆ ಸಕ್ಸಸ್ಫುಲ್ ಆಗೋದಕ್ಕೆ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳಿದೆ ಇವಾಗ. ಸೊ ಅದರಿಂದ ಸಿನಿಮಾ ಚೆನ್ನಾಗ್ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದಕ್ಕೋಸ್ಕರ ಒಂದು ಒಳ್ಳೆ ಕತೆ ಮಾಡಿದೀವಿ. ಪ್ರತಿಯೊಬ್ರು ಕೂಡ ಅಯ್ಯಪ್ಪನ ಭಕ್ತಾದಿಗಳು ಯಾರ್ಯಾರು ಇದ್ದೀರಾ ಎಲ್ರು ಕೂಡ ಆಶೀರ್ವಾದ ಮಾಡಿ ಈ ಸಿನಿಮಾನ, ಮಣಿಕಂಠ ಸಿನಿಮಾನ ಗೆಲ್ಲಿಸ್ಬೇಕು. ನಿಮ್ಮ ಆಶೀರ್ವಾದ, ಪ್ರತಿಯೊಬ್ಬರ ಆಶೀರ್ವಾದ ಕೂಡ ಇರಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಮಂಜುಳಾ ಅಂತ ಹೇಳಿ. ನನ್ನ ಕಲಾ ಜೀವನ ಜರ್ನಿ ಸುಮಾರು 60-65 ವರ್ಷದಿಂದ ಈ ಜರ್ನಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಇವರು ಮಣಿಕಂಠ ಪಿಕ್ಚರ್ ಮಾಡ್ತಾ ಇದ್ದೀವಿ, ಅದರಲ್ಲೊಂದು ತಾಯಿ ಪಾತ್ರ ಇದೆ ಮಾಡಿ ಅಂತ ಕೇಳಿ ಔಟ್ಲೈನ್ ಕತೆ ಹೇಳಿರು. ಅವಾಗ ನನ್ನ ಕತೆ ಕೇಳಿ ನನ್ನ ಮೈಯೆಲ್ಲ ಒಂಥರ ರೋಮಾಂಚನ ಆಯಿತು. ನನ್ನ ಕೈಲಿ ಪಾತ್ರ ಮಾಡೋದಕ್ಕೆ ಸಾಧ್ಯನಾ ಅಂತ ಹೇಳಿ. ಆಮೇಲೆ ಬೆಟ್ಟ ಹತ್ತಬೇಕು ಅಂದರು. ಬೆಟ್ಟ ಹತ್ತೋದಕ್ಕೆ ನನಗೀಗಾಗಲೇ ಸುಮಾರು 80 ವರ್ಷ, ಹತ್ತೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನ್ನೋದಕ್ಕೆ, ಇಲ್ಲಮ್ಮ ನಾವು ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂದರು. ಆ ಧೈರ್ಯದ ಮೇಲೆ ನಾನು ಈ ಪಾತ್ರನ ಒಪ್ಕೊಂಡಿದ್ದೀನಿ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಸ್ವಾಮಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಸಂತೋಷ್ ಸಿಂಹ ಅಂತ. ಅಶ್ವಿನಿ ಪ್ರೊಡಕ್ಷನ್ ಅಲ್ಲಿ ಸ್ಟಾರ್ಟ್ ಆಗ್ತಿರೋ ಮೊದಲನೇ ಚಿತ್ರ ಮಣಿಕಂಠ ಅಂತ. ಮಣಿಕಂಠ ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟ್, ಆಶೀರ್ವಾದ, ಸಹಕಾರ ನಮ್ಮ ಚಿತ್ರಕ್ಕೆ ಇರ್ಲಿ ಅಂತ ಕೇಳ್ಕೊಂತೀನಿ.
ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇದ್ದೀವಿ ಇದು ಅಂತ ಹೇಳಿ ಅವ್ರನ್ನ ಆಯ್ತು ಸರಿ ಅಂತ ಅವರು ನಮಗೆ ಆಗಿನ ಕಾಲದಲ್ಲಿ ಆವಾಗ ಮೇಯರ್ ಹುಚ್ಚಪ್ಪ ಅವರಾಗಿದ್ರು, ಮೇಯರ್ ಆಗಿದ್ರು. ಅವರು ನಮಗೆ ಸಹಕಾರ ಕೊಟ್ಟರು. ಅದೆಲ್ಲ ಸೇರಿಕೊಂಡು ನಾವು ಈ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ ಇಲ್ಲಿವರೆಗೂ. ಈ ಪ್ರತಿ ವರ್ಷ ನಮಗೆ ಒಂದು 10,000 ಇರುಮುಡಿ ಹೋಗುತ್ತೆ ಇಲ್ಲಿಂದ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನದಿಂದ. ಪ್ರತಿ ತಿಂಗಳು ಒಂದು 100ರಿಂದ 200 ಇರುಮುಡಿ ಹೋಗುತ್ತೆ. ಹಂಗಾಗಿ ಇಲ್ಲಿ ನಮ್ಮಲ್ಲಿ ನಮಗೆ ಸಾಕಷ್ಟು ಇದ್ರ ಬಗ್ಗೆ ಅನುಭವ ಇದೆ. 50 ವರ್ಷದಿಂದ ನಾನು ಶಬರಿಮಲೆ ಯಾತ್ರೆ ಹೋಗಿದ್ದೀನಿ. 2004ರಲ್ಲಿ ಇಲ್ಲಿಂದ ಪಾದಯಾತ್ರೆ ಹೋಗಿದ್ದೀನಿ ಬೆಂಗಳೂರಿಂದ, ನಮ್ಮ ದೇವಸ್ಥಾನದಿಂದ. 92ರಲ್ಲಿ ಮೋಟ್ರ್ ಬೈಕಲ್ಲಿ ಹೋಗಿದ್ದೀನಿ. ಇಷ್ಟೊಂದು ನನ್ನ ಅನುಭವ. ಎಷ್ಟೇ ಕಷ್ಟ ಬಂದ್ರೂ, ಎಷ್ಟೇ ಇದರಲ್ಲಿ ಇದ್ರೂ ಶಬರಿಮಲೆ ಯಾತ್ರೆ ನಾವು ನಿಲ್ಲಿಸಿಲ್ಲ ಇವತ್ತಿನವರೆಗೂ. ಪ್ರತಿ ವರ್ಷ ಈ ಜನವರಿ ಟೈಮಲ್ಲಿ ನಾವು ಈ 50 ವರ್ಷದಿಂದ ಕಾರ್ಯಕ್ರಮ ಹೋಗಿ ಬರ್ತಾ ಇದ್ದೀನಿ. ಹಂಗಾಗಿ ನಮಗೆ ಇದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳೋಕೆ ಇಷ್ಟಪಡೋದಿಲ್ಲ. ಇವರು ಒಂದು ಏನೋ ಮಣಿಕಂಠ ಪಿಕ್ಚರ್ ಮಾಡ್ತಾ ಇದೀವಿ ಸ್ವಾಮಿ, ಅದರಲ್ಲಿ ನೀವು ನಿಮ್ಮ ದೇವಸ್ಥಾನ ನಮಗೆ ಸ್ವಲ್ಪ ಸ್ಥಳಾವಕಾಶ ಕೊಡಬೇಕು, ಇದ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಂಡ್ರು. ಅದಕ್ಕೋಸ್ಕರ ನಾನು ಇಲ್ಲಿ ಅಧ್ಯಕ್ಷರಾಗಿ ಇದ್ಕೊಂಡು ನಾನು ಎರಡು ಮಾತನ್ನ ಮಾತಾಡೋಕೆ ಇಷ್ಟಪಡ್ತೀನಿ. ಸ್ವಾಮಿಯೇ ಶರಣಮಯ್ಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ವರೂಪ್ ಅಂತ. ಆಕ್ಚುಲಿ ಸ್ಟಾರ್ಟಿಂಗು ಸರ್ ಬಂದ್ ಕತೆ ಹೇಳ್ಬೇಕಾದ್ರೆ ನನಗೆ ಒಂಥರ ಮೈ ಜುಮ್ಮ ಅನ್ನಿಸ್ತು. ಅಂದ್ರೆ ಅಯ್ಯಪ್ಪನ ಪವಾಡ ಯಾವ್ಯಾವ ತರ ಇರುತ್ತೆ ಅನ್ಬಿಟ್ಟು, ಅವ್ರ ಜೀವನದಲ್ಲಿ ಇಷ್ಟ ಆಗಿದೆ ಅಂದ್ರೆ ಇನ್ ಬೇರೆಯವ್ರ ಜೀವನದಲ್ಲಿ ಯಾವ್ಯಾವ ತರ ಆಗಿದೆ ಅಂತ ನನಗೆ ಕತೆ ಅಲ್ಲೇ ಅವರು ನರೇಶನ್ ಮಾಡ್ಬೇಕಾದ್ರೆ ನನಗೆ ರಿಯಲ್ ಆಗಿ, ರಿಯಲಿಸ್ಟಿಕ್ ಆಗಿ ಫೀಲ್ ಆಗೋ ತರ ಆಯ್ತು. ತುಂಬಾ ವಿಭಿನ್ನವಾಗಿ ಕತೆ ಮಾಡ್ಕೊಂಡಿದ್ದಾರೆ. ಅದೇ ಲಾಸ್ಟಿಗೆ ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿದೆ. ಎಲ್ಲರೂ ದಯವಿಟ್ಟು ಈ ಚಿತ್ರನ ಸಹಕರಿಸಿ ಆಶೀರ್ವಾದ ಮಾಡಿ. ಇಲ್ಲಿ ಸೇರಿರೋ ಜನಗಳೆಲ್ಲ ನಿಮ್ಗೆ ನೋಡಿರ್ಬೋದು, ಅಷ್ಟು ಅಯ್ಯಪ್ಪನ ಮಹಿಮೆ ಶಕ್ತಿ ಇಲ್ದೇನೆ ಇಷ್ಟು ಜನ ಎಲ್ಲ ಸೇರಕ್ ಆಗಲ್ಲ ಇಲ್ಲಿ. ನಾನು ಒಂದು ಐದು ಸಾಂಗ್ ತರ ಮಾಡ್ಕೊಂಡಿದೀವಿ, ಮತ್ತೆ ಒಳ್ಳೆ ರೀ ರೆಕಾರ್ಡಿಂಗ್ ಪ್ಲಾನ್ ಮಾಡ್ಕೊಂಡಿದೀವಿ. ಎಲ್ಲ ಆಶೀರ್ವಾದ ಮಾಡಿ.
ಬಹಳ ದಿನಗಳ ನಂತರ ಮತ್ತೊಂದು ಮಣಿಕಂಠ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಕಥೆನ ತುಂಬಾ ಅದ್ಭುತವಾಗಿ ಅವರು ಪ್ಲಾನ್ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಯಲ್ಲಿ ತೊಡಗಿಸ್ಕೊಂಡ್ರು ಕೂಡ ಸಿನಿಮಾದ ಬಗ್ಗೆ ಯಾವುದೋ ಒಂದು ಸೆಳೆತ ಅವರಿಗೆ, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ನನ್ನ ಗಮನಕ್ಕೆ ಹಾಕಿದ್ರು, ತುಂಬಾ ಚೆನ್ನಾಗಿದೆ ಸರ್, ಸಿನಿಮಾ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು.
ಸೊ ಇದರಲ್ಲಿ ನನ್ನ ಪಾತ್ರ ಏನಂದ್ರೆ, ಚಿತ್ರ ನಾಯಕಿ ತಂದೆ ಪಾತ್ರ ಮಾಡ್ತೀನಿ. ನಾನು ಬೇಸಿಕಲಿ ಉತ್ತರ ಕರ್ನಾಟಕ ರಂಗಭೂಮಿ ಕಲಾವಿದ. ನಾನು ಸರ್ವಿಸ್ ರಂಗಭೂಮಿ ಅಂತ, ವೃತ್ತಿ ರಂಗಭೂಮಿ ಅಂತೀವಲ್ಲ, ಅಂತ ಕಂಪ್ನಿಯಲ್ಲಿದ್ದವನು. ರೀಸೆಂಟಾಗಿ ನಾನು ವಿಜಯ ರಾಘವೇಂದ್ರನ್ ಹಾಕೊಂಡು ಒಂದು ಸಿನಿಮಾ ಮಾಡಿದ್ದೇನೆ. ಅದು ಜನವರಿ 14 ಪ್ಲಾನ್ ಮಾಡ್ತಾ ಇದ್ದೀವಿ, ರುದ್ರಾಭಿಷೇಕಂ ಅಂತ. ಪ್ರಿಯಾಂಕ್ ತಿಮ್ಮೇಶ್ ಇದ್ದಾರೆ. ಜಯರಾಮ್ ರೆಡ್ಡಿ ಅವ್ರ ಚಿತ್ರದಲ್ಲಿ ಕೂಡ ರೆಡಿ ಆಗಿದೆ. ಅದರಲ್ಲಿ ತಂದೆ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ನನಗೆ ಒಂದು ತಂದೆ ಪಾತ್ರವನ್ನ, ನಾಯಕಿ ತಂದೆ ಪಾತ್ರವನ್ನು ಕೊಟ್ಟಿದ್ದಾರೆ. ಸೊ ಸಂಗೀತ ನಿರ್ದೇಶಕರು ಹೇಳಿದ್ರು, ತುಂಬಾ ಚೆನ್ನಾಗಿ ಸಾಂಗ್ ಕೂಡ ನಾವು ಮಾಡಿದೀವಿ ಅಂತ. ಒಟ್ಟಾರೆ ಈ ತರ ಕತೆಗಳು ಈಗ ಬೇಕು ಅಂತ ಅನ್ಸುತ್ತೆ ಈಗಿನ ಜನರೇಷನ್ಗೆ. ನಾವು ಸದ್ಯದಲ್ಲಿ ಈ ತರ ಒಂದ್ ಎರಡು ಮೂರು ಸಿನಿಮಾಗಳನ್ನ ನಾವು ನೋಡ್ತೀವಿ. ಅಂದ್ರೆ ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ಮಾಡ್ತಕ್ಕಂಥ ಕತೆಗಳಿದೆ. ಕೆಲವು ದಿನಗಳ ಹಿಂದೆ ಭಾರತೀಯ ಚಿತ್ರರಂಗವೇ ತಿರುಗಿ ನೋಡುವ ಅಂತ ಒಂದು ಸಿನಿಮಾವನ್ನ, ಅದ್ಭುತ ಸಿನಿಮಾವನ್ನ ನಮ್ಮ ಋಷಭ್ ಶೆಟ್ಟಿ ಅವರು ಕಟ್ಕೊಟ್ಟಿದಾರಲ್ಲ, ಅಂತ ಸಿನಿಮಾಗಳು ಬರಬೇಕು. ಈಗಿನ ಜನರೇಷನ್ಗೆ ಈ ತರ ಕಥೆಗಳು ಬರಬೇಕು, ಈ ತರ ಸಿನಿಮಾಗಳು ಬರಬೇಕು. ಬಂದ್ರೆ ಒಂದು ಹೊಸ ಜನರೇಷನ್ಗೆ ಏನಾದ್ರೂ ಒಂದು ನಾವು ಇದನ್ನ ಹೇಳಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅವರು ತುಂಬಾನೇ ಕಳಕಳಿ ಇಟ್ಕೊಂಡು ಈ ತರ ಸಿನಿಮಾಗಳು ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಒಂದು ಜವಾಬ್ದಾರಿಯಿಂದ ಮಾಡ್ತಾ ಇದ್ದಾರೆ. ಸಿನಿಮಾ ಮಾಡೋದು ಬಹಳ ಸುಲಭದ ಕೆಲಸ ನನಗೆ ಗೊತ್ತಿದ್ದ ಹಾಗೆ. ಅದಕ್ಕೆ ಮಾಧ್ಯಮ ಮಿತ್ರರು ಬಹಳ ದೊಡ್ಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. ತೆರೆಗೆ ತರೋದಿದೆಯಲ್ಲ, ದೊಡ್ಡ ಸವಾಲಿನ ಪ್ರಶ್ನೆ ಅದು. ನನಗೆ ಗೊತ್ತಿದ್ದ ಹಾಗೆ ಬಹಳ ಕಷ್ಟ ಇದೆ ಅದು. ಅಲ್ಲಿ ತಾರಾಗಣ ನೋಡ್ತಾರೆ, ವೆಚ್ಚಗಳ ನೋಡ್ತಾರೆ, ಬಹಳ ಏನೇನೋ ಇದೆ ಅದು. ಬಟ್ ಅದು ಬದಲಾಗಿ ಕೂಡ ಕೆಲವು ಸಿನಿಮಾಗಳೆಲ್ಲ ಬರ್ತಾ ಇವೆ. ಆ ಸಾಲಲ್ಲಿ ನಮ್ಮ ಸಿಂಹ ಅವರ ಸಿನಿಮಾ ನಿಲ್ಲಬೇಕು. ಅವರು ಕನ್ನಡ ಚಿತ್ರರಂಗಕ್ಕೆ ಒಂದು ಸಿಂಹ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ನಿಮ್ಮಗಳ ಸಹಕಾರ ಬಹಳ ದೊಡ್ಡದು.